ಇದೆಯಾ ಸರ್ ಆ ಥರದ್ದು? ಬ್ಯಾಲೆಟ್ ಈಗ EVM ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾ ಸರ್, ಡೌನ್ ಲೋಗೋ ಡೌನ್ ಮಾಡ್ರಿ.
ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು EVM ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರ.
Sir cable sir sir cable sir cable ಇದೆ ಸರ್.
ಮಹಿಳಾ cable ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್. ಮಹಿಳಾ
ಸ್ವಾಮೀಜಿಗಳೆಲ್ಲವೂ ಸರ್ ಎನ್ಐಎ ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ಎನ್ಐಎ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಹೌದು ಹೌದು,
NIನಲ್ಲಿ ಇರೋರು ಯಾರು?
ಅವರು ಪೊಲೀಸರೇ
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವ್ರಿಗೆ ಪತ್ರ ಬರೆದಿದ್ದಾರೆ ಸರ್.
ಕೇಬಲ್ ಸರ್, ಕೇಬಲ್ ಇರ್ರಿ, ರೂಟ್ ಮಾಡ್ರಿ, ಕೇಬಲ್ ಇದೆ ಸರ್, ಕೇಬಲ್ ಒಂದ್ ನಿಮಿಷ sir, cable sir, cable sir.
ಏ ಕೇಬಲ್ ಇದೆ ಸರ್, ಇದೆಯಾ ಸರ್ ಆ ಥರದ್ದು? ಬ್ಯಾಲೆಟ್ ಈಗ EVM ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾ ಸರ್, ಡೌನ್ ಲೋಗೋ ಡೌನ್ ಮಾಡ್ರಿ.
ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು EVM ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರ.
Sir cable sir sir cable sir cable ಇದೆ ಸರ್.
ಮಹಿಳಾ cable ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್. ಮಹಿಳಾ
ಸ್ವಾಮೀಜಿಗಳೆಲ್ಲವೂ ಸರ್ ಎನ್ಐಎ ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ಎನ್ಐಎ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಹೌದು ಹೌದು,
NIನಲ್ಲಿ ಇರೋರು ಯಾರು?
ಅವರು ಪೊಲೀಸರೇ.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವ್ರಿಗೆ ಪತ್ರ ಬರೆದಿದ್ದಾರೆ sir. Sir
cable sir, cable ಇರ್ರಿ, ರೂಟ್ ಮಾಡ್ರಿ, ಕೇಬಲ್ ಇದೆ ಸರ್, ಕೇಬಲ್ ಒಂದ್ ನಿಮಿಷ sir, cable sir, cable sir.
ಏ ಕೇಬಲ್ ಇದೆ sir.